ಇರೋ ಬಟ್ಟೆ ಅನ್ನ ನೋಡಿ ಸ್ಟನ್ನ ಕೊಟ್ಟೆ ಯಾರ ಮಗಳು ಕಾಣೆ ಇವಳು ಲೈಟ್ ವೇಟ್ ಚಿಟ್ಟೆ ಸಿಕ್ಕಾ ಬಟ್ಟೆ ಕ್ಯೂಟು ಫ್ರಮ್ ಕರ್ನಾಟಕ ಸ್ಟೇಟು ಪೆಗ್ ಮೇಲೆ ಪೆಗ್ ಬಿದ್ರು ನೆಡಿ ತಾಳೆ ಅಮ್ಮಯಲ್ಲಿ ಫುಲ್ಲು ಜೋಶಿದೆ ನಾಳೆ ಭಾನುವಾರಿಗೆ ಫುಲ್ಲು ಡೇ ಇದೆ ತಿನ್ನೋಕೆ ಕಾರ ಚಿಕ್ಕನ್ನು ರೆಡಿ ಇದೆ ಲೋಟಕ್ಕೆ ಎಣ್ಣೆ ಬಿದ್ದ ಮೇಲೆ ಹೇಳಿ ಚಿಂತೆ ಏನಿದೆ ಫುಲ್ಲು ನನ್ನ ಮಾಡೋ ಆಗಿದೆ ಆ ಕೇಳೋದಕ್ಕೆ ಸೈಕ್ ಆಗಿದೆ